Friends, good morning friends. ಇವತ್ತು ನಾನು ಒಂದು ವಾರ ವೆಕೇಷನ್ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ನಾನು ಹೋದ್ಮೇಲೆ ತೋರಿಸ್ತೀನಿ. ನಾವು ಮತ್ತೆ ಬಾಯ್ ಬಾಯ್. <laughs> ಸೊ ಇದು ಸಡನ್ ಡಿಸಿಷನ್ಸ್ ಆಗಿದ್ದು, ಪ್ಲ್ಯಾನಿಂಗೇ ಇರಲಿಲ್ಲ. ಜಸ್ಟ್ ಒನ್ ಡೇಲಿ ನಮ್ಮದು ಪ್ಲ್ಯಾನಿಂಗ್ ಆಯಿತು. ಸೊ ಹಾಗಾಗಿ ಬೇಗ ಪ್ಯಾಕ್ ಮಾಡಿಕೊಂಡು ನಾನು ನನ್ನ ಬ್ಯಾಗ್ ಹೋಗ್ತಾ ಇದ್ದೀವಿ ಈಗ.
ಫ್ರೆಂಡ್ಸ್, ನಾವು ಆ, ಕ್ಷೇಮವನಗೆ ಬಂದಿರೋದಿಲ್ಲಿ. ಆ, ಕ್ಷೇಮವನ ಎಲ್ಲಿ ಬರುತ್ತೆ ಅಂದರೆ ನೆಲಮಂಗ್ಲದಿಂದ ಆಲ್ಮೋಸ್ಟ್ ಅಂದರೆ ನಾವು ಹಾಸನ್ಗೆ ಹೋಗೋ ರೂಟ್ಗೆ ನಾವು ಬರಬೇಕು. ನೆಲಮಂಗ್ಲದಿಂದ ಮುಂದೆ ಆಲ್ಮೋಸ್ಟ್ ಒಂದು ಎಂಟು ಕಿಲೋಮೀಟ್ರಿಗೆ ಬಂದರೆ ನಮಗೆ ಕ್ಷೇಮವನ ಥೆರಪಿ ಸೆಂಟರ್ ಒಂದು ಸಿಗುತ್ತೆ. ಸೊ ಇಲ್ಲಿ ನಾವು ಆ, ರಾಧಿಕಾ ಅಕ್ಕನ ಜೊತೆ ಬಂದಿದ್ದು ನಾನು. ನಾನು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೀನಿ, ಅವ್ರು ನನ್ನ ಮೆಂಟರು. ಸೊ ಅವ್ರ ಜೊತೆ ನಾನು ಸುಮಾರು ಒಂದು ಐದು ವರ್ಷದಿಂದ ಜೊತೆಗಿದ್ದೀನಿ ಅಂತ ಹೇಳಿ. ಸೊ ಅವ್ರ ಜೊತೆನೇ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಅದು ಅಲ್ಲದೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನನೇ ಡಿ ಎಮ್ ಮಾಡ್ತಿದ್ರಿ ಮತ್ತು ಕಮೆಂಟ್ ಹಾಕ್ತಿದ್ರಿ, ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇದನ್ನು ವೀಡಿಯೋನ. ನಾನು ಕಂಪ್ಲೀಟಾಗಿ ಡೀಟೇಲ್ಸ್ನ ತೊಗೊಂಡಿಲ್ಲ, ಅಂದರೆ ವೀಡಿಯೋಗಳು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ. ಬಟ್ ಎಷ್ಟು ಮಾಡ್ಕೊಂಡಿದ್ದೀನೋ ಅಷ್ಟನ್ನು ನಾನು ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀನಿ. ನಮಗೆ ಕ್ಷೇಮವನದಲ್ಲಿ ಏನಂತ ಅಂದರೆ ಆ ಕಂಪ್ಲೀಟಾಗಿ ಡಿಟಾಕ್ಸಿಫಿಕೇಷನ್ ಮೆಥಡೇ. ಸಪೋಸ್ weight lossಗೆ ಹೋಗಿರ್ಬೋದು ಅಥವಾ ವೆಯ್ಟ್ ಗೇನ್ಗೆ ಹೋಗಿರ್ಬೋದು ಅಥವಾ ಶುಗರ್ ಇರ್ಬೋದು ಅಥವಾ ಆರ್ಥೈಸ್ ಇರ್ಬೋದು, ವೆರಿಕೋಸ್ ವೈನ್ ಇರ್ಬೋದು, ಏನೇ ಇರಲಿ, ಡಯಾಬಿಟಿಕ್ ಏನೇ ನರಳ್ತಿರಲಿ, ನಾವು ಕ್ಷೇಮವನಾಗಿ ಹೋಗೋದು ಬರೀ ಆ ಡಿಟಾಕ್ಸಿಫಿಕೇಷನ್ಗೆ ಅಂತಲೇ ಡಾಕ್ಟ್ರು ಹೇಳಿದ್ರು. ನಮಗೆ ಓದ್ ಅಂದರೆ ಹೋದ ತಕ್ಷಣ ನಮಗೆ ಆ ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ. ಆ ಡಾಕ್ಟರ್ ನಮಗೆ ಪ್ರತಿಯೊಂದು ಡೀಟೇಲ್ಸ್ನ ಕೊಡ್ತಾರೆ. ನಮಗೆ ಥೆರಪಿಗಳು ಅವರೇ ಬರೀತಾರೆ, ಯಾವ ಯಾವ ಥೆರಪಿ ಯಾವ ಯಾವ ದಿನ ಅಂತ ಹೇಳಿ. ಮತ್ತು ಯಾವ ಯಾವ ಫುಡ್ ಅಂದರೆ ರಾ ಡಯಟ್ ನಮಗೆ ಯಾವತ್ತೆ ಬರಿಬೇಕು ಅಂತ ಹೇಳಿ ಅದು ಕೂಡ ಬರೀತಾರೆ ಡಾಕ್ಟ್ರೇ. ನಾವು ಹೋಗಿದ್ದು ಬಂದು ಸೆವೆನ್ ಡೇಸ್ ಪ್ಯಾಕೇಜ್ ಅಂತ ಹೇಳಿ. ಸ್ಟಾರ್ಟಿಂಗ್ ನಮಗೆ ಸ್ಟಾರ್ಟ್ ಆಗೋದೇ ಬೇಸ್ ಪ್ಯಾಕೇಜ್ ಅಂತ ಹೇಳಿ. ಕ್ಷೇಮವನದಲ್ಲಿ ಬೇಸ್ ಪ್ಯಾಕೇಜ್ ಬಂದು ಸೆವೆನ್ ಡೇಸು, ಅದು ಬಿಟ್ಟರೆ ಫಿಫ್ಟೀನ್ ಡೇಸು, ಒನ್ ಮಂತು. ನಾವು ಎಷ್ಟು ದಿನ ಬೇಕಾದ್ರೂ ನಾವು ಕ್ಷೇಮವನದಲ್ಲಿ ಇರ್ಬೋದು. ಬಟ್ ಕಂಪಲ್ಸರಿ ಸೆವೆನ್ ಡೇಸ್ ಇರಲೇಬೇಕು. ತ್ರೀ ಡೇಸ್, ಫೋರ್ ಡೇಸ್ ಆ ಥರ ಪ್ಯಾಕೇಜ್ ಇಲ್ಲಿ ಇಲ್ಲ. ಆ, ನಾವು ತ್ರೀ ಡೇಸ್, ಫೋರ್ ಡೇಸ್ ತೊಗೋತೀವಂದ್ರೂ ಅವ್ರು ನಮ್ಮನ್ನು ತೊಗೊಳ್ಳಲ್ಲ. ಕಂಪ್ಲೀಟಾಗಿ ನಮ್ಮ ಬಾಡಿ ಆ ಡಿಟಾಕ್ಸ್ ಆಗೋಕ್ಕೆ ಸೆವೆನ್ ಡೇಸ್ ಬೇಕು ಅಂತ ಹೇಳಿ, ಹಾಗಾಗಿ ಸೆವೆನ್ ಡೇಸ್ ಪ್ಯಾಕೇಜ್. ಮತ್ತು ನಮಗೆ ಪರ್ ಡೇ ಅಂದರೆ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಪ್ಯಾಕೇಜ್ ಬಂದು. ನಾಲ್ಕು ಸಾವಿರ ರೂಪಾಯಿ ಏನಕ್ಕೆ ಅಂದರೆ ನಮಗೆ ಥೆರಪಿಗಾಗಿರ್ಬೋದು, ಊಟಕ್ಕಾಗಿರ್ಬೋದು, ರೂಮ್ಗಾಗಿರ್ಬೋದು. ನಾವು ಬುಕ್ ಮಾಡಿದ ರೂಮ್ ಬಂದು ನಾನ್ ಎ ಸಿ. ನಮಗೆ ಎ ಸಿ ಬೇಕಿದ್ರೆ per day five hundred extra charges ಆಗುತ್ತೆ. ಸೊ ಇದು ನಮ್ಮ ಅಲ್ಲಿನ ಡೀಟೇಲ್ಸ್ ಅಂತ ಹೇಳ್ಬೋದು. ನಿಮ್ಗೆ ಇನ್ನೂ ಏನಾದ್ರು ಇದರಲ್ಲಿ ಡೌಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ.
ಸೊ ಪರ್ ಡೇ ಫೋರ್ ತೌಸಂಡಿಂದ ನಮಗೆ ಬೆಳಿಗ್ಗೆ ಅಂದರೆ ನಮಗೆ ಒಂದು ಫೈಲ್ನ ಕೊಟ್ಬಿಡ್ತಾರೆ ಅವರು. ಸೊ ಆ ಫೈಲಲ್ಲಿ ಏನೆಲ್ಲ ನಮಗೆ ಬರೆದಿರ್ತಾರಲ್ಲ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗೋದು. ಈಗ ಬೆಳಗ್ಗೆ ಆಗಿರ್ಬೋದು, ಇದು ನಾನು ಸೆಕೆಂಡ್ ಡೇ ವೀಡಿಯೋ ಇದು. ಬೆಳಿಗ್ಗೆ ನಾನು ಅಂದರೆ ಫಸ್ಟ್ ಡೇ ನಮಗೆ ಯೋಗ ಸಿಕ್ಕಿಲ್ಲ, ಸೊ ಹಾಗಾಗಿ ಸೆಕೆಂಡ್ ಡೇ ಇದು. ನಮಗೆ ಮೆಟಬಾಲಿಕ್ ಯೋಗ ಇರುತ್ತೆ ಕೆಲವೊಂದು, ಅಥವಾ ಇಂಟರ್ಮೀಡಿಯೇಟ್ ಯೋಗ ಅಂತಿರುತ್ತೆ, ಅದಾದಮೇಲೆ ಕ್ರಿಯಾ ಅಂತ ಇರುತ್ತೆ, ಜಲ ಅಂತಿರುತ್ತೆ. ಸೊ ಕೆಲವೊಂದು ಏನೆಲ್ಲ ಇರುತ್ತೆ ಅದನ್ನು ನಾವು ಮುಗಿಸ್ಕೊಂಡು ಅದಾದಮೇಲೆ ಊಟ ಇರುತ್ತೆ. ಆಮೇಲೆ ನಾನು ಊಟದ ಟೈಮಿಂಗ್ಸ್ ಹೇಳ್ತೀನಿ ನಮಗೆ ಇಲ್ಲಿ ಏನೇನಂತ ಹೇಳಿ. ಬೆಳಿಗ್ಗೆ ನಾವು ಎದ್ದ ತಕ್ಷಣ ನಮಗೆ ಯೋಗ ಇರುತ್ತೆ, ಐದೂವರೆಗೆ ಯೋಗನ ಬರೆದಿರ್ತಾರೆ. ಸೊ ಯೋಗನ ಮುಗಿಸ್ಕೊಂಡು ನಾವು ಕ್ರಿಯೆ ಕೂಡ ಅಲ್ಲೇ ಇರುತ್ತೆ. ಸೊ ಆ ಕ್ರಿಯೆನೂ ಅಲ್ಲೇ ಮುಗಿಸ್ಕೊಂಡು ನಾವು ನೆಕ್ಸ್ಟು ಬಿ ಪಿ ಚೆಕಪ್ಗೆ ಬರಬೇಕು. ನಮಗೆ ನೆಕ್ಸ್ಟು ನಮಗೆ ಒಂದೊಂದು ಬಿಲ್ಡಿಂಗಲ್ಲಿ ನಮಗೆ ವಾರ್ಡನ್ ಡಾಕ್ಟ್ರುಗಳಿರ್ತಾರೆ. ಸೊ ಡಾಕ್ಟ್ರ್ ಹತ್ರ ಹೋದರೆ ನಮ್ಮ ವೆಯ್ಟ್ ಚೆಕ್ ಪ್ಲಸ್ ಬಿ ಪಿನ ಚೆಕ್ ಮಾಡ್ತಾರೆ. ಬಿ ಪಿ ಚೆಕ್ ಮಾಡಾದಮೇಲೆ ನಾವು ನೆಕ್ಸ್ಟ್ ಏನೆಲ್ಲ ಈಗ ಸ್ಮೂತಿ ಇರ್ಬೋದು, ಏಳುವರೆಗೆ ಅಲ್ಲಿ ಸ್ಮೂತಿ ಅಂತ ಬರೆದಿರ್ತಾರೆ ನಮಗೆ. ಸೊ ಸ್ಮೂತಿ ಅಂದರೆ ಡೈಲಿ ಒಂದೊಂದು ಹಣ್ಣುಗಳ್ದಾಗಿರ್ಬೋದು ಅಥವಾ ತರಕಾರಿಗಳ್ದಾಗಿರ್ಬೋದು ಕೆಲವೊಂದು ಕೊಡ್ತಾರೆ. ಏನಂತ ಅಂದರೆ ನಮಗೆ ಕ್ಷೇಮವನದಲ್ಲಿ ನಾವು ಮನೇಲಿ ತುಂಬಾ ಚೆನ್ನಾಗಿ ಉಪ್ಪು ಖಾರನ ತಿನ್ಕೊಂಡಿರ್ತೀವಿ, ಬಟ್ ಅಲ್ಲೋದ್ಮೇಲೆ ನಮಗೆ ಕಂಪ್ಲೀಟಾಗಿ ನಿಲ್ಲಾಗ್ಬಿಟ್ಟಿರುತ್ತೆ ಉಪ್ಪು ಖಾರ. ಆಲ್ಮೋಸ್ಟ್ ಒಂದು ಥರ್ಟಿ ಪರ್ಸೆಂಟ್ ಅಷ್ಟೇ ಕೊಡೋದು, ಸೆವೆಂಟಿ ಪರ್ಸೆಂಟ್ ಉಪ್ಪು ಖಾರ ಏನೂ ಇರಲ್ಲ. ನಾವು ನೀಟಾಗಿ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರಲೇಬೇಕು. ಮತ್ತು ಸ್ಮೂತಿಗಳು ಅಷ್ಟೇ, ಏನಕ್ಕೂ ಅವರು ಸಕ್ಕರೆನ ಯೂಸ್ ಮಾಡಲ್ಲ, ಹನಿನ ಯೂಸ್ ಮಾಡ್ತಾರೆ, ಬಟ್ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ನನಗಾಗಿರಲಿಲ್ಲ, ಕೆಲವೊಂದು ನಾನು ಆ ಟೈಮಲ್ಲಿ ಆಲ್ಟರ್ನೇಟ್ ಮಾಡಿಕೊಂಡೆ ಡಾಕ್ಟ್ರಿಗೆ ಹೇಳಿ. ನಾನು ಫಾರ್ ಎಕ್ಸಾಂಪಲ್ ನಾನೀಗ ಪಪಾಯ ಸ್ಮೂತಿ ಕುಡಿಯಲ್ಲ, ಅವ್ರಿಗೆ ಹೇಳ್ದೆ ಈ ಥರ ನಾನು ಪಪಾಯ ಸ್ಮೂತಿ ಕುಡಿಯಲ್ಲ ಅಂತ ಹೇಳಿದಾಗ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ತುಂಬಾ ಅಂದರೆ ಹಿಂದಿನ ದಿನ ಏನು ತಿನ್ ಅಂದರೆ ಅಷ್ಟು ಡಯಟ್ ಇರೋ ಕಾರಣ ಬೆಳಿಗ್ಗೆ ಏನಾದ್ರು ತಿನ್ನಲೇಬೇಕು. ಸೊ ಹಾಗಾಗಿ ಆಗ ಹೇಳಿದಾಗ ಅವ್ರು ನೆಕ್ಸ್ಟ್ ನಮಗೆ ಒಂದು ಮಸ್ಮೆಲನ್ ಜ್ಯೂಸನ್ನ ರೆಫರ್ ಮಾಡ್ತಾರೆ. ಸೊ ಅದು ನಮಗೆ ಅವ್ರು ಆಲ್ಟರ್ನೇಟ್ ಮಾಡಿಕೊಡ್ತಾರೆ, ಬಟ್ ಎಲ್ಲ ಟೈಮಲ್ಲೂ ಅಲ್ಲ. ಫಾರ್ ಎಕ್ಸಾಂಪಲ್ ಈಗ ನಮ್ಗೆ ಊಟ ನಿಜವಾಗ್ಲೂ ಸೆಟ್ ಆಗ್ತಿರ್ಲಿಲ್ಲ, ಕಂಪ್ಲೀಟಾಗಿ ರಾ ಡಯಟ್ ಇರ್ತಿತ್ತು. ರಾ ಡಯಟ್ ಡಾಕ್ಟ್ರಿಗೆ ಹೇಳಿದಾಗ ಇಲ್ಲ, ಪ್ರತಿಯೊಬ್ಬರು ಇದೇ ತೊಗೋಬೇಕು, ಈವನ್ ಅಲ್ಲಿ ಇನ್ಸುಲಿನ್ ತೊಗೊಳ್ಳೋರು ಕೂಡ ಇದನ್ನೇ ತೊಗೊಳ್ಬೇಕು ಅಂತಲೇ ಡಾಕ್ಟ್ರು ರೆಫರ್ ಮಾಡ್ತಾರೆ. ಸೊ ನಮ್ಗೆ ಆಲ್ಟರ್ನೇಟ್ ಮಾಡಿಕೊಡ್ಲಿಲ್ಲ ಯಾವುದೇ ಥರ ಊಟದಲ್ಲಿ. ನಿಜವಾಗ್ಲೂ ನನಗೆ ಸ್ಮೂತಿನ ನಾನು ನಿಜವಾಗ್ಲೂ ಕೆಲವೊಂದು ಇಷ್ಟನೇ ಆಗಿರಲ್ಲ. ನಾನು ಕೇಳ್ತೀನಿ ಏನೇನು ಹಾಕಿರ್ತೀರಾ ಅಂತ ಹೇಳಿ. ಸೊ ಅವರು ಈ ಅಂದರೆ ಇದಕ್ಕೆ ಬೀಟ್ರೋಟು ಮತ್ತು ಮೊಸರು, ಕೆಲವೊಂದು ಹನಿ ಎಲ್ಲ ಹಾಕಿ ಅವರು ರುಬ್ಬಿರ್ತೀನಿ ಅಂತಲೇ ಹೇಳ್ತಾರೆ. ಸೊ ಕೆಲವೊಂದು ನಾವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಕಂಪ್ಲೀಟಾಗಿ ಡಿಟಾಕ್ಸಿಫೈ ಆಗ ಆಗಬೇಕು ಅಂತ ಬಾಡಿ. ನಿಜವಾಗ್ಲೂ ನಂದು ಕ್ಷೇಮವನದಿಂದ ಬಂದ ಮೇಲೆ ಸ್ಕಿನ್ನು ಮತ್ತು ಕೂದಲು ತುಂಬಾ ಚೆನ್ನಾಗಾಗಿತ್ತು. ಅದನ್ನು ಬಂದು ನಾವು ಮನೇಲಿ ಮೇಂಟೈನ್ ಮಾಡಲೇಬೇಕು. ನಾನು ಹಂಡ್ರೆಡ್ ಪರ್ಸೆಂಟ್ ಅದೇ ಥರ ಡಯಟ್ ನಾವು ಮನೇಲಿ ಫಾಲೋ ಮಾಡ್ತೀವಿ ಅಂತ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಅಲ್ಲಿ ಮೂರು ಥರ ಪಲ್ಯ, ಒಂಥರ ಫ್ರೂಟ್ ಬೌಲು, ಮತ್ತು ಕಂಪಲ್ಸರಿ ಒಂದು ಸೂಪ್ ಇದ್ದೇ ಇರುತ್ತೆ. ಬಟ್ ನಾವು ಮನೇಲಿ ಅಷ್ಟು ನಮಗೆ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ.
ಅದಾದಮೇಲೆ ನಮಗೆ ಸ್ಮೂತಿ ಆದಮೇಲೆ ಬೆಳಿಗ್ಗೆ ಹನ್ನೊಂದುವರೆಗೆ ನಮಗೆ ಊಟ ಇರುತ್ತೆ. ಹನ್ನೊಂದುವರೆಗೆ ಏನಂದರೆ ನಾನು ತೋರಿಸ್ದೆ ಅಲ್ವಾ ಪ್ಲೇಟು, ಅದೇ ಥರ ರಾ ಡಯಟ್ ಅಂತ ಹೇಳಿ ಅದನ್ನು ಸುಮ್ಮನೆ ಸಾರ್ಟೆಡ್ ವೆಜಿಟೇಬಲ್ಸ್ ಆ ಥರ ಎಲ್ಲ ಇರುತ್ತೆ. ಹನ್ನೊಂದುವರೆಗೆ ಊಟ ಆದ ತಕ್ಷಣ ನಮಗೆ ಆ್ಯಕ್ವಾ ಯೋಗ ಅಂತ ಇರುತ್ತೆ ಹೇಳಿ. ಆ್ಯಕ್ವಾ ಯೋಗದಲ್ಲಿ ನಾನು ಯಾವುದೇ ಥರ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಏನಕ್ಕಂದರೆ ಸರ್ ನಮಗಲ್ಲಿ ಯೋಗ ಮಾಡಿಸ್ತಾ ಇರ್ತಾರೆ. ಆ್ಯಕ್ವಾ ಯೋಗ ಅಂತ ಅಂದರೆ ನಾವೇನೆಲ್ಲ ನಿಂತ್ಕೊಂಡು ಯೋಗ ಮಾಡ್ತೀವಲ್ಲ, ಅಂದರೆ ಆ ಗ್ರೌಂಡ್ ಲೆವೆಲಲ್ಲಿ, ಸೊ ಆ ಗ್ರೌಂಡ್ ಲೆವೆಲಲ್ಲಿ ಏನು ಯೋಗ ಮಾಡ್ತೀವೋ ಅದೇ ಥರ ನೀರಲ್ಲಿ ಅವರು ಯೋಗನ ಮಾಡಿಸ್ತಾರೆ ನಮಗೆ ಅಷ್ಟೇ. ಅದೇ ಆ್ಯಕ್ವಾ ಯೋಗ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಸೊ ಹೊರ್ಗಡೆ ಹೆಂಗೆ ಮಾಡ್ತೀವೋ ಅದನ್ನು ನಾವು ಒಳಗಡೆ ನೀರಲ್ಲಿ ಮಾಡೋದಷ್ಟೇ. ಸೊ ನೀರಲ್ಲಿ ಮಾಡಿದಾಗ ತುಂಬಾ ಬೇಗ weight loss ಆಗುತ್ತೆ ಅಂತ ನಮ್ಮ ಸರ್ ನಮಗೆ ಹೇಳಿದ್ರು. ಸೊ ಹಾಗಾಗಿ ನಾನು ಮಿಸ್ ಮಾಡದೆ ಆ್ಯಕ್ವಾ ಯೋಗನ ಅಟೆಂಡ್ ಮಾಡ್ತಿದ್ದೆ. ಈ ನೀರೇನಂದರೆ ತುಂಬಾ ಕೋಲ್ಡ್ ಇರುವಂಥ ನೀರು, ಸಖತ್ತು ಕೋಲ್ಡ್ ಇರುತ್ತೆ. ಯಾಕಂದರೆ ಅದು ವರ್ಕ್ ಹೊರ್ಗಡೆ ಕೂಡ ಇರಲ್ಲ ಇದು ನೀರು, ತುಂಬ ಒಳಗಡೆ ಇರೋದ್ರಿಂದ ತುಂಬಾ ಕೋಲ್ಡ್ ಇರುತ್ತೆ. ಅಲ್ಲಿ ಆಲ್ಮೋಸ್ಟ್ ಒನ್ ಅವರ್ ನಾವು ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಅಂದರೆ ಹನ್ನೊಂದುವರೆ ಆದಮೇಲೆ ನಮಗೆ ಥೆರಪಿ ಇರುತ್ತೆ. ಥೆರಪಿ ಆದಮೇಲೆ ಆ್ಯಕ್ ಆ್ಯಕ್ವಾ ಯೋಗ, ಊಟ ಏನೇ ಆಗಿರ್ಬೋದು ಅದಾದಮೇಲೆ ನಮಗೆ ಸಿಗುತ್ತೆ. ನೆಕ್ಸ್ಟು ನಾವು ಆ್ಯಕ್ವಾ ಯೋಗನ ಮುಗಿಸ್ಕೊಂಡು ತಿರ್ಗಾ ಸಾಯಂಕಾಲ ಒಂದು ಅಂದರೆ ಮಧ್ಯಾಹ್ನದಲ್ಲಿ ಥೆರಪಿ ಇರುತ್ತೆ. ಆ ಥೆರಪಿನ ಮುಗಿಸ್ಕೊಂಡು ನಾವು ತಿರ್ಗಾ ಒಂದು ಮೂರುವರೆಗೆ ಆ ಮಜ್ಜಿಗೆ ಇರುತ್ತೆ. ಮಜ್ಜಿಗೆ ಆದಮೇಲೆ ಬೂದುಗುಂಬಳಕಾಯಿ ಜ್ಯೂಸ್ ಇರುತ್ತೆ. ಒನ್ ಒನ್ ಅವರ್ ಗ್ಯಾಪ್ ಇರುತ್ತೆ, ಎರಡೂವರೆ ಮೂರುವರೆ ಆದಮೇಲೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ತಿರ್ಗಾ ನಾವು ಯೋಗ ಪ್ಲಸ್ ಮೆಡಿಟೇಷನ್ ಇರುತ್ತೆ. ಮೆಡಿಟೇಷನ್ ಇನ್ನೊಂದು ಕ್ಲಾಸಲ್ಲಿ, ಅಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಧ್ಯಾನ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಆ ಧ್ಯಾನ ಎಲ್ಲ ಮುಗಿಸ್ಕೊಂಡು ತಿರ್ಗಾ ನಾವು ರೂಮಿಗೆ ಬರಬೇಕು. ಆ ರೂಮಿಗೆ ಬಂದು ಒಂದು ಹತ್ತು ಹತ್ತು ಇಪ್ಪತ್ತು ನಿಮಿಷ ರೆಸ್ಟ್ ಇರ್ಬೋದು ಅಷ್ಟೇ. ಅದನ್ನು ಮುಗಿಸ್ಕೊಂಡು ನಾವು ತಿರ್ಗಾ ನಮಗೆ ಊಟ ಇರುತ್ತೆ. ಎಷ್ಟು ಗಂಟೆಗೆ ಊಟ ಅಂತ ಅಂದರೆ ಆಲ್ಮೋಸ್ಟ್ ಯೋ ಆರೂವರೆಗೆ ಊಟ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ನಾವು ಆರೂವರೆಗೆ ಊಟಕ್ಕೆ ಹೋಗಬೇಕು. ಏಳುವರೆವರೆಗೂ ನಾವು ಊಟನ ಮಾಡ್ಬೋದು. ಅದಾದಮೇಲೆ ಒಂದು ಹೆಲ್ತ್ ಟಾಕ್ ಇರುತ್ತೆ. ಸೊ ಇದು ಅವ ಅಂದರೆ ಅಲ್ಲಿನ ಶೆಡ್ಯೂಲ್ ಈ ಥರ ಇರುತ್ತೆ. ಸೊ ಇದೇ ಥರ ನೀವು ಕೂಡ ಮನೇಲಿ ಫಾಲೋ ಮಾಡಬಹುದು. ಹೇಗೆ ಅಂತಂದರೆ ಬೆಳಗ್ಗೆ ಏಳುವರೆಗೆ ಸ್ಮೂತಿ ಕುಡಿದ್ರೆ ಮತ್ತು ಹನ್ನೊಂದುವರೆಗೆ ಊಟ ಮಾಡ್ಬೋದು. ಹನ್ನೊಂದುವರೆಗೆ ಊಟ ಮಾಡಿದ್ರೆ ತಿರ್ಗಾ ಒಂದು ಎರಡು ಮುಕ್ಕಾಲಂಗೆ ಮಜ್ಜಿಗೆ ಕುಡ್ದು ಆ ಮೂರು ಮುಕ್ಕಾಲಂಗೆ ಬೂದುಗುಂಬಳಕಾಯಿ ಜ್ಯೂಸನ್ನ ನೀವು ಕುಡಿಬೋದು. ಅವ್ರು ಹೇಳಿದ್ರು ಸೇಮ್ ಇದೇ ಥರ ನೀವು ಫಾಲೋ ಮಾಡಿದ್ರೆ ಮನೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಬಟ್ ನಾವು ಮನೆಯಲ್ಲಿ ಬೇರೆ ಬೇರೆ ವರ್ಕಲ್ಲಿ ಇರ್ತೀವಿ, ಸೊ ನಾವು ಅದನ್ನು ಫಾಲೋ ಮಾಡೋಕ್ಕಾಗಲ್ಲ. ಕ್ಷೇಮವನದಲ್ಲಿ ಏನಂದರೆ ಅದಕ್ಕಂತಲೇ ಟೈಮ್ ಕೊಟ್ಟಿರ್ತೀವಲ್ಲ, ಸೊ ಹಾಗಾಗಿ ಮಾಡ್ಬೋದು ಅಂತ ನಾನು. ಮತ್ತು ಬೇಜಾರಾದಾಗ ನಮಗಲ್ಲಿ ಕೇರಮ್ ಇರುತ್ತೆ, ಕೇರಮ್ ಕೂಡ ಆಡ್ಬೋದು. ಮತ್ತು ಕೆಲವೊಂದು ಗೇಮ್ಸ್ಗಳಿರುತ್ತೆ, ಅದು ಕೂಡ ಆಡ್ಬೋದು. ನನಗೆ ಕ್ಷೇಮವನದಲ್ಲಿ ಅನಿತಾ ಆಂಟಿ ಅಂತ ಫ್ರೆಂಡ್ ಆದರು, ನಾನು ಆಲ್ರೆಡಿ ಹೇಳಿದೆ ಸ್ವಿಟ್ಜರ್ಲ್ಯಾಂಡ್ ಫ್ರೆಂಡ್ ಅಂತ. ಅವ್ರು ತುಂಬಾ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದರು ಅಲ್ಲಿ. ಕೆಲವೊಂದು ನಾವು ಅಡ್ಜಸ್ಟ್ ಮಾಡ್ಕೊಳಕ್ಕಾಗದೇ ಹೋದಾಗ ಅವ್ರು ತುಂಬಾ ಹೆಲ್ಪ್ ಮಾಡ್ತಿದ್ರು ನನಗೆ.
ಸೊ ಅವ್ರನ್ನ ನಾನು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀನಿ ಕ್ಷೇಮವನದಿಂದ ಬಂದ ಮೇಲೆ. ಹಾಗೆಯೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಯಾಬಿಕ್ ಇರೋರು, ಅಂದರೆ ಶುಗರು, ಬಿ ಪಿ ಏನಾರು ಇರಲಿ, ವಿತೌಟ್ ಮೆಡಿಸಿನ್ ಹೇಗೆ ಅವ್ರ ಲೈಫ್ನ ಲೀಡ್ ಮಾಡ್ತಿದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಮಿಸ್ ಮಾಡದೆ ಅದನ್ನು ನೋಡಿ. ತುಂಬ ವಯಸ್ಸಾಗಿರೋರು ಕೂಡ ಅಲ್ಲಿ ಬಂದು ವಿತೌಟ್ ಮೆಡಿಸಿನ್ ಅವರು ಶುಗರ್ನ ಮೇಂಟೈನ್ ಮಾಡ್ತಿರೋದೆ, ಬಿ ಪಿನ ಮೇಂಟೈನ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಆ ಥರ ಫಾಲೋ ಮಾಡಿದ್ರೆ ಇಂಗ್ಲೀಷ್ ಮೆಡಿಸಿನ್ ತೊಗೊಳ್ಳೋ ಅವಶ್ಯಕತೆಯೇ ಇರಲ್ಲ. ನಾವು ನಮ್ಮ ಊಟದಲ್ಲೇ ಕಂಟ್ರೋಲ್ ಮಾಡ್ಬೋದು. ಅದನ್ನು ನಿಜವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅವ್ರು ಶೇರ್ ಮಾಡಿರೋದನ್ನ, ಫಾರ್ ಎಕ್ಸಾಂಪಲ್ ಅನಿತಾ ಆಂಟಿನೇ ಅವರು ಸ್ವಿಟ್ಜರ್ಲ್ಯಾಂಡ್ ಅವರು, ಅವರಿಗೆ ಶುಗರ್ ಇದೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಇಂಗ್ಲೀಷ್ ಮೆಡಿಸಿನಿಂದ ಏನೆಲ್ಲ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳಿ. ಸೊ ನಿಮಗೆ ಕಂಪ್ಲೀಟಾಗಿ ನಾನು ಕ್ಷೇಮವನದ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಡಿಟಾಕ್ಸ್ ಆಗಬೇಕಂತ ಹೇಳಿದ್ರೆ ಅಲ್ಲಿ ಹೋಗ್ಬೋದು. weight lossಗೂ ಹೆಲ್ಪ್ ಆಗುತ್ತೆ. ಬೇರೆ ಬೇರೆ ಏನಾದ್ರು ಡಿಸೀಸಸ್ ಇದ್ದರೂ ಅಲ್ಲಿ ಅಂದರೆ ಕ್ಯೂರ್ ಆಗುತ್ತೆ. ಸೊ ನೀವು ಅದನ್ನು ವಿಸಿಟ್ ಮಾಡ್ಬೋದು ಕ್ಷೇಮವನನ. ಇವತ್ತಿನ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.